ಹಲೋ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇಲ್ಲಿ ನೋಡ್ಬೋದು, ತೈಲ ನಿಗಮ ಇಲಾಖೆಯಲ್ಲಿ ಹಲವಾರು ರೀತಿ ಹುದ್ದೆಗಳನ್ನು ಕರೆದಿರ್ತಾರೆ. ಇದಕ್ಕೆ ಪುರುಷರು ಮತ್ತು ಮಹಿಳೆಯರು ಇಬ್ಬರೂ ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದಾಗಿರ್ತೈತಿ. ಅದನ್ನು ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸುವುದು ಮತ್ತು ಕ್ವಾಲಿಫಿಕೇಷನ್ ಏನು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ಬನ್ನಿ. ಮತ್ತು ಸ್ಯಾಲ್ರಿ ನೋಡೋದಾದರೆ ಮಂತ್ಲಿ ನಿಮಗೆ ಅರವತ್ತು ಸಾವಿರದಿಂದ ಒಂದು ಲಕ್ಷದ ಎಂಬತ್ತು ಸಾವಿರವರೆಗೂ ನಿಮ್ಗೆ ಮಂತ್ಲಿ ಸ್ಯಾಲ್ರಿ ಸಿಗ್ತೈತಿ. ಮತ್ತು ಹುದ್ದೆಗಳು ನೋಡ್ಬೋದು, ಇಲ್ಲಿ ಯಾವ ರೀತಿ ಹುದ್ದೆ ಕರೆದಿರ್ತಾರಂತ ನೋಡೋದಾದರೆ ಇಲ್ಲಿ ನೋಡ್ಬೋದು, ಜಿಯೋಲಾಜಿಸ್ಟ್ ಅಂತ ಒಂದೇ ಒಂದು ಒಂದನೇ ಹುದ್ದೆ ಕರೆದಿರ್ತಾರೆ. ಇದಕ್ಕೆ ಪೋಸ್ಟ್ ಗ್ರ್ಯಾಜುಯೇಟ್ ಆದವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಜಿಯೋಲಜಿ ಒಳಗೆ ಮಿನಿಮಮ್ ಅರವತ್ತು ಪರ್ಸೆಂಟೇಜ್ ಆಗಿರ್ಬೇಕು, ಅಂಥವ್ರಿಂದ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ. ಮತ್ತು ಅದೇನಾರ ನಿಮ್ಗೆ ಆಗಿದ್ದಿಲ್ಲ ಅಂದ್ರೆ ಎಮ್ ಎಸ್ ಸಿ ಅಥವಾ ಎಮ್ ಟೆಕ್ ಆದವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಅದರಲ್ಲೂ ಕೂಡ ನಿಮ್ಗೆ ಅರವತ್ತು ಪರ್ಸೆಂಟೇಜ್ ಆಗಿರ್ಬೇಕು, ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ. ಮತ್ತು ಕ್ಯಾಟಗರಿ ವೈಸ್ ಪೋಸ್ಟ್ಗಳು ನೋಡೋದಾದರೆ ಯು ಆರಲ್ಲಿ ಮೂರು ಪೋಸ್ಟ್ಗಳು ಖಾಲಿ ಇರ್ತಾವೆ. ಮತ್ತು ಒ ಬಿ ಸಿಯಲ್ಲಿ ಒಂದು ಪೋಸ್ಟ್ ಖಾಲಿ ಇರ್ತೈತಿ. ಮತ್ತು ಎಸ್ ಸಿಯಲ್ಲಿ ಒಂದು ಪೋಸ್ಟ್ಗಳನ್ನು ಖಾಲಿ ಇರ್ತಾವೆ. ಎಸ್ ಟಿ ಇ ಡಬ್ಲ್ಯೂ ಎಸ್ನಲ್ಲಿ ಯಾವುದೇ ರೀತಿಯಾಗಿ ಪೋಸ್ಟ್ಗಳನ್ನು ಕರೆದಿರುವುದಿಲ್ಲ. ಈ ರೀತಿಯಾಗಿ ಟೋಟಲ್ ಆಗಿ ಜಿಯೋಲಾಜಿಸ್ಟ್ನಲ್ಲಿ ಐದು ಪೋಸ್ಟ್ಗಳನ್ನು ಕರೆದಿರ್ತಾರೆ. ಮತ್ತು ಅದೇ ರೀತಿಯಾಗಿ ಸರ್ಫೇಸ್ನಲ್ಲಿ ನೋಡೋದಾದರೆ ಇದಕ್ಕೂ ಕೂಡ ಪೋಸ್ಟ್ ಗ್ರ್ಯಾಜುಯೇಟ್ ಆದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಜಿಯೋಗರ್ ಜಿಯೋ ಫಿಸಿಕ್ಸ್ನಲ್ಲಿ ಅರವತ್ತು ಪರ್ಸೆಂಟೇಜ್ ಆಗಿರಬೇಕು, ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ. ಮತ್ತು ಇದು ಏನರ ಆಗಿದ್ದಿಲ್ಲ ಅಂದ್ರೆ ಎಮ್ ಎಮ್ ಟೆಕ್ ಅಥವಾ ಜಿಯೋ ಫಿಸಿಕಲ್ನಲ್ಲಿ ಅರವತ್ತು ಪರ್ಸೆಂಟೇಜ್ ಮಾಡಿದವರು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ. ಮತ್ತು ಅದೇನಾರ ಆಗಿದ್ದಿಲ್ಲ ನಿಮಗೆ ಫಿಸಿಕ್ಸ್ ಒಳಗೆ ಪೋಸ್ಟ್ ಗ್ರ್ಯಾಜುಯೇಟ್ ಆದವರು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಬರ್ತೈತಿ. ಮತ್ತು ಅದರೊಳಗೂ ಕೂಡ ಮಿನಿಮಮ್ ಪರ್ಸೆಂಟೇಜ್ ಕೊಟ್ಟಿದ್ದರು. ಎಷ್ಟು ನೋಡೋದಾದರೆ ಮಿನಿಮಮ್ ಅರವತ್ತು ಪರ್ಸೆಂಟೇಜ್ ಆಗಿರಬೇಕು. ಮತ್ತು ಕ್ಯಾಟಗರಿ ವೈಸ್ ಪೋಸ್ಟ್ಗಳು ನೋಡ್ಕೋರಿ ನೀವು. ಈ ಪಿ ಡಿ ಎಫ್ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತೀನು, ಅಲ್ಲಿ ಹೋಗಿ ನೋಡ್ಕೋರಿ. ಎಷ್ಟೆಷ್ಟು ಕ್ಯಾಟಗರಿ ವೈಸ್ ಎಷ್ಟೆಷ್ಟು ಪೋಸ್ಟ್ಗಳನ್ನು ಕರೆದಿರ್ತಾ ಅಂತ ನೋಡ್ಬೋದು ನೀವು. ಮತ್ತು ವೆಲ್ಸ್ನಲ್ಲಿ ನೋಡೋದಾದರೆ ಇದಕ್ಕೂ ಸೇಮ್ ಕೂಡ ಅದೇ ರೀತಿಯಾಗಿ ಪೋಸ್ಟ್ ಗ್ರ್ಯಾಜುಯೇಟ್ ಜಿಯೋ ಫಿಸಿಕ್ಸ್ನಲ್ಲಿ ಆಗಿರ್ಬೇಕು ನಿಮಗೆ, ಮತ್ತು ಅರವತ್ತು ಪರ್ಸೆಂಟೇಜ್ ಆಗಿರಬೇಕು, ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಬರ್ತೈತಿ. ಟೋಟಲ್ ಆಗಿ ಜಿಯೋ ಫಿಸಿಕ್ಸಿಸ್ಟ್ನಲ್ಲಿ ಎರಡು ಹುದ್ದೆಗಳನ್ನು ಕರೆದಿರ್ತಾರೆ. ಮತ್ತು ಈ ಪ್ರೊಡಕ್ಷನಲ್ಲಿ ನೋಡೋದಾದರೆ ಇಲ್ಲಿ ನೋಡ್ಬೋದು, ಅದರಲ್ಲಿ ಕೂಡ ಮೆಕ್ಯಾನಿಕಲ್ನಲ್ಲಿ ಇದು ಗ್ರ್ಯಾಜುಯೇಟ್ ಆದವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಎದ್ರೊಳಗೆ ಅಂತ ಅಂತಂದ್ರೆ ಮೆಕ್ಯಾನಿಕಲ್ ಇಂಜಿನಿಯರ್ನಲ್ಲಿ ಗ್ರ್ಯಾಜುಯೇಟ್ ಕಂಪ್ಲೀಟ್ ಮಾಡಿದವರು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ. ಮತ್ತು ಮಿನಿಮಮ್ ಅರವತ್ತು ಪರ್ಸೆಂಟೇಜ್ ಇರಬೇಕು. ಎಲ್ಲದಕ್ಕೂ ಕೂಡ ಮಿನಿಮಮ್ ಮಿನಿಮಮ್ ಅಂತ ಕೊಟ್ಟಿದ್ದಾರೆ. ಐವತ್ತೊಂಬತ್ತು ಆದರೂ ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಬರೋಂಗಿಲ್ಲ. ಮಿನಿಮಮ್ ಅಂದ್ರೆ ಅರವತ್ತು ಪರ್ಸೆಂಟೇಜ್ ನಿಮ್ದು ಆಗಿರಬೇಕಾಕೈತಿ. ಮತ್ತು ಇದಕ್ಕೆ ಟೋಟಲ್ ಆಗಿ ಹನ್ನೊಂದು ಹುದ್ದೆಗಳನ್ನು ಕರೆದಿರ್ತಾರೆ. ಮತ್ತು ಈ ಪ್ರೊಡಕ್ಷನ್ ಪೆಟ್ರೋಲಿಯಂನಲ್ಲಿ ಹತ್ತೊಂಬತ್ತು ಹುದ್ದೆಗಳನ್ನು ಕರೆದಿರ್ತಾರೆ. ಮತ್ತು ಕೆಮಿಕಲ್ನಲ್ಲಿ ಇಪ್ಪತ್ತ್ಮೂರು ಹುದ್ದೆಗಳನ್ನು ಕರೆದಿರ್ತಾರೆ. ಮತ್ತು ಈ ಮೆಕ್ಯಾನಿಕಲ್ನಲ್ಲಿ ಇಪ್ಪತ್ತ್ಮೂರು ಹುದ್ದೆಗಳನ್ನು ಕರೆದಿರ್ತಾರೆ. ನೀವು ಕ್ಯಾಟಗರಿ ವೈಸ್ ಚೆಕ್ ಮಾಡ್ಕೋರಿ. ಈ ಪಿ ಡಿ ಎಫ್ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತನು. ಯಾರು ಹಾಕ್ಬೇಕಂತಿದ್ರಲ್ಲ ನಿಮ್ಮ ಕ್ಯಾಟಗರಿ ವೈಸ್ ಚೆಕ್ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ಇದಕ್ಕೆ ಅಪ್ಲಿಕೇಶನ ಪುರುಷರು ಮತ್ತು ಮಹಿಳೆಯರು ಕೂಡ ಇಬ್ಬರು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಸಕ್ಕೆ ಬರ್ತೈತಿ.
ಮತ್ತು ಇದಕ್ಕೆ ಅಪ್ಲಿಕೇಶನ್ ಹಾಕಾಕ ಕನಿಷ್ಠ ಹದಿನೆಂಟು ವರ್ಷ ವಯಸ್ಸು ಕೊಟ್ಟಿರ್ತಾರೆ. ಮತ್ತು ಮ್ಯಾಕ್ಸಿಮಮ್ ನೋಡೋದಾದರೆ ಅನ್ಸರ್ವ್ಡ್ ಮತ್ತು ಇ ಡಬ್ಲ್ಯೂ ಎಸ್ ವರ್ಗದ ಅಭ್ಯರ್ಥಿಗಳಿಗೆ ಅದು ಎದ್ರಾಗಪ್ಪ ಅಂತಂದ್ರೆ ಈ ಪ್ರೊಡಕ್ಷನ್ ಮತ್ತು ಡ್ರಿಲ್ಲಿಂಗ್ ಮತ್ತು ಮೆಕ್ಯಾನಿಕಲ್ ಇವರಿಗೆ ಮ್ಯಾಕ್ಸಿಮಮ್ ನೋಡೋದಾದರೆ ಇಪ್ಪತ್ತಾರು ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ. ಮತ್ತು ಜಿಯೋಲಾಜಿಸ್ಟ್, ಜಿಯೋಫಿಸಿಕ್ಸ್ಟ್ ಮತ್ತು ವಿಲ್ಸ್ದವ್ರಿಗೆ ಇಪ್ಪತ್ತೇಳು ವರ್ಷ ಗರಿಷ್ಠ ವಯಸ್ಸು ಇರ್ತೈತಿ. ಮತ್ತು ಒ ಬಿ ಸಿದವ್ರಿಗೆ ಇಪ್ಪತ್ತೊಂಬತ್ತು ಗರಿಷ್ಠ ವಯಸ್ಸು ಕೊಟ್ಟಿರ್ತಾರೆ. ಮತ್ತು ಮೂವತ್ತು ಜಿಯೋಲಾಜಿಸ್ಟಿಕ್ ಮತ್ತು ವಿಲ್ಸ್ದವ್ರಿಗೆ ಮೂವತ್ತು ವರ್ಷ ವಯಸ್ಸು ಇರ್ತೈತಿ. ಇವೆಲ್ಲ ನೋಡ್ಕೋರಿ. ನಾವು ಒಂದೊಂದು ಹೇಳ್ಕೊತ ಹೋದ್ನರ ವಿಡಿಯೋ ಭಾಳ ಲಾಂಗ್ ಆಕೈತಿ. ಅದಕ್ಕಾಗಿ ಇವು ಪಿ ಡಿ ಎಫ್ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತೀವಿ, ಅಲ್ಲಿ ಹೋಗಿ ನೀವು ನೋಡ್ಕೋಬೋದು. ಮತ್ತು ನಿಮ್ಮ ಸೆಲೆಕ್ಷನ್ ಪ್ರೊಸೆಸ್ ನೋಡೋದಾದರೆ ಯಾವ ರೀತಿಯಾಗಿ ನಿಮ್ಗೆ ಸೆಲೆಕ್ಟ್ ಮಾಡ್ಕೋತಾನ ಅಂತ ನೋಡ್ಬೋದು ಇಲ್ಲಿ. ಮೊದಲು ನಿಮ್ಗೆ ಎಕ್ಸಾಮ್ ಇರ್ತೈತಿ, ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರ್ತಾವೆ ಮತ್ತು ಅಬ್ಜೆಕ್ಟಿವ್ ಟೈಪ್ ಕ್ವಶನ್ ಇರ್ತಾವೆ. ಅದರಲ್ಲಿ ನಿಮ್ಗೆ ಎಂಬತ್ತೈದು ಪರ್ಸೆಂಟ್ ಕನ್ ಇದನ್ನು ಕನ್ಸಿಡರ್ ಮಾಡ್ತಾರೆ. ಮತ್ತು ಇಂಟರ್ನಲ್ಲಿ ಹದಿನೈದು ಪರ್ಸೆಂಟ್ ಈ ರೀತಿಯಾಗಿ ಕನ್ಸಿಡರ್ ಮಾಡಿ ಟೋಟಲ್ ಆಗಿ ನೂರು ಮಾರ್ಕ್ಸಿಗೆ ಇರ್ತೈತಿ ನಿಮ್ದು ಸೆಲೆಕ್ಷನ್ ಪ್ರೊಸೆಸ್ಸ. ಎಂಬತ್ತೈದು ಪರ್ಸೆಂಟ್ ಎಕ್ಸಾಮ್ನಲ್ಲಿ ಕನ್ಸಿಡರ್ ಮಾಡ್ತಾರೆ ಮಾರ್ಕ್ಸ ಮತ್ತು ಹದಿನೈದು ಪರ್ಸೆಂಟ್ ಇಂಟರ್ನಲ್ಲಿ ಪ ಪ ಕನ್ಸಿಡರ್ ಮಾಡ್ತಾರೆ. ನೀವು ಟೋಟಲಾಗಿ ನೂರು ಮಾರ್ಕ್ಸಿಗೆ ಎಷ್ಟು ಓದ್ತಿರಲ್ಲ ಅಷ್ಟರೊಳಗೆ ಒಂದು ಅನುಪಾತ ಫೈರಷ್ಟು ಶಾರ್ಟ್ ಲಿಸ್ಟ್ ತಯಾರು ಮಾಡ್ತಾರೆ. ಶಾರ್ಟ್ ಲಿಸ್ಟ್ ತಯಾರು ಮಾಡಿ ಲಾಸ್ಟ್ ನಿಮ್ಗೆ ಮೆರಿಟ್ ಪಟ್ಟಿ ರಿಲೀಸ್ ಮಾಡ್ತಾರೆ. ಮತ್ತು ಕ್ವಶನ್ಸ್ ನೋಡ್ಬೋದು ನೀವಿಲ್ಲ. ಕೆಮಿ ಮೆಕ್ಯಾನಿಕಲ್, ಕೆಮಿಕಲ್, ಪೆಟ್ರೋಲಿಯಂ, ಜಿಯೋಲಜಿ ಈ ರೀತಿ ಇದ್ರ ಮೇಲೆ ನಲ್ವತ್ತು ಕ್ವಶನ್ ಇರ್ತಾವೆ. ಮತ್ತು ಜನರಲ್ ಅವೇರ್ನೆಸ್ನಲ್ಲಿ ಹತ್ತು ಕ್ವಶನ್ ಇರ್ತಾವೆ. ಮತ್ತು ಆ್ಯಪ್ಟಿಟ್ಯೂಡ್ ಟೆಸ್ಟ್ನಲ್ಲಿ ಇಪ್ಪತ್ತೈದು ಕ್ವಶನ್ ಇರ್ತಾವೆ. ಮತ್ತು ಇಂಗ್ಲೀಷ್ ಲ್ಯಾಂಗ್ವೇಜ್ನಲ್ಲಿ ಹತ್ತು ಕ್ವಶನ್ ಇರ್ತಾವೆ. ಈ ರೀತಿಯಾಗಿ ಟೋಟಲಾಗಿ ಎಂಬತ್ತೈದು ಕ್ವಶನ್ ಇರ್ತಾವೆ. ಇದಕ್ಕೆ ಟೈಮಿಂಗ್ ನೋಡೋದಾದರೆ ಇದಕ್ಕೆ ಟು ಅವರ್ ನಿಮಗೆ ಟೈಮಿಂಗ್ ಇರ್ತೈತಿ. ಮತ್ತು ಎಕ್ಸಾಮ್ ಸೆಂಟರ್ ನೋಡ್ಬೋದು ಇಲ್ಲಿ ಎಲ್ಲೆಲ್ಲಿ ಬರ್ತಾವಂತ ನೋಡೋದಾದರೆ ದೆಹಲಿ, ಮುಂಬೈ, ಅಹಮದಾಬಾದ್, ಗುವಾಹತಿ, ಉದಯ್ಪುರ್, ನಾಗ್ಪುರ್ ಇಲ್ಲಿ ನೋಡ್ಬೋದು. ನಮ್ಮ ಕರ್ನಾಟಕದ ಬೆಂಗಳೂರು ಎಕ್ಸಾಮ್ ಸೆಂಟರ್ ಇರ್ತೈತಿ. ನೀವು ಅಪ್ಲಿಕೇಶನ್ ಹಾಕೋ ಮುಂದೆ ಎಕ್ಸಾಮ್ ಸೆಂಟರ್ ಬೆಂಗಳೂರು ಅಂತ ಸೆಲೆಕ್ಟ್ ಮಾಡ್ಕೋರಿ. ಮತ್ತು ಈ ಪಿ ಡಿ ಎಫ್ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತನು, ಅಲ್ಲಿ ಹೋಗಿ ನೀವು ಅಪ್ಲೈ ಮಾಡ್ಬೋದು. ಮತ್ತು ಇದಕ್ಕೆ ಅಪ್ಲಿಕೇಶನ್ ಹಾಕೋ ಮುಂದೆ ಅಪ್ಲಿಕೇಶನ್ ಚಾರ್ಜಸ್ ನೋಡೋದಾದರೆ general E W S O B C ವರ್ಗದ ಅಭ್ಯರ್ಥಿಗಳಿಗೆ ಒಂದು ಸಾವಿರ ರೂಪಾಯಿ ನಿಮಗೆ ಅಪ್ಲಿಕೇಶನ್ ಫೀಸ್ ಇರ್ತೈತಿ, ಪ್ಲಸ್ ಜಿ ಎಸ್ ಟಿ ಇರ್ತೈತಿ ಅದ್ರ ಜೋಡಿ. ಮತ್ತು S C S T P W D ವರ್ಗದ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯಾಗಿ ಅಪ್ಲಿಕೇಶನ್ ಫೀಸ್ ಇರುವುದಿಲ್ಲ. ಕೇವಲ ಒ ಬಿ ಸಿ ವರ್ಗದವರಿಗೆ ಮಾತ್ರ ಅಪ್ಲಿಕೇಶನ್ ಫೀಸ್ ಕೊಟ್ಟಿರ್ತಾರೆ. ಮತ್ತು ಸ್ಟಾರ್ಟಿಂಗ್ ಡೇಟ್ ನೋಡೋದಾದರೆ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತಿ. ಕೊನೆಯ ದಿನಾಂಕ ನೋಡೋದಾದರೆ ಇಪ್ಪತ್ತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದು ಇದು ಕೊನೆಯ ದಿನಾಂಕ ಆಗಿರ್ತೈತಿ. ಮತ್ತು ಎಕ್ಸಾಮ್ ಎಂದು ಕಂಡಕ್ಟ್ ಮಾಡ್ತಂತ ನೋಡೋದಾದರೆ ಇಪ್ಪತ್ತ್ಮೂರು ಎರಡು ಫೆಬ್ರವರಿ ಒಳಗೆ ಎಕ್ಸಾಮ್ ಕಂಡಕ್ಟ್ ಮಾಡ್ತಂತ ಕೊಟ್ಟಿರ್ತಾರೆ. ಮತ್ತು ಯಾರು ಹಾಕ್ಬೇಕಂತಿದ್ರಲ್ಲ ಆದಷ್ಟು ಜಲ್ದಿ ಹಾಕ್ರಿ, ಯಾಕಂದ್ರೆ ಟೈಮಿಂಗ್ ಇನ್ನು ಭಾಳ ಇಲ್ಲ. ಈ ಅಪ್ಲೈ ಲಿಂಕ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತನು, ಅಲ್ಲಿ ಹೋಗಿ ನೀವು ಅಪ್ಲೈ ಮಾಡ್ಕೋರಿ.